ಒಟ್ಟು 5 ಮಾಡೆಲ್ಸ್ ಇದೆ ನಿಮ್ಗೆ. ಸಿಂಗಲ್ ಹೆಡ್ ಮೆಷಿನರೀಸ್ ಮತ್ತು ಡಬಲ್ ಹೆಡ್ ಮೆಷಿನರೀಸ್. ಎಲ್ಲಾ ವಯೋಮಿತಿಯವರಿಗೂ ಕೊಡೋ ಒಂದು ಉದ್ದೇಶ ಇದೆ ನಮ್ಮಲ್ಲಿ. ಎಲ್ಲಿ ಬೇಕಾದ್ರೂ ಹೇಗೆ ಬೇಕಾದ್ರೂ ಈ ಬಿಸ್ನೆಸ್ ನ ಶುರು ಮಾಡ್ಬೋದು. ನಾವು ಒಂದು ಉದ್ಯೋಗವನ್ನ ಕ್ರಿಯೇಟ್ ಮಾಡೋದಕ್ಕೆ ನಿಮ್ಗೆ ಅವಕಾಶ ಕೊಡ್ತಾ ಇದೀವಿ.
Hi, R3V ಹೇಗೆ ಶುರುವಾಯಿತು ಮ್ಯಾಮ್?
hi, R3V ಉದ್ದೇಶ ಬಂದ್ಬಿಟ್ಟು ಒಂದು embroidery machine ಎಲ್ಲಾ ವಯೋಮಿತಿಯವರಿಗೂ ಕೊಡೋ ಒಂದು ಉದ್ದೇಶ ಇದೆ ನಮ್ಮಲ್ಲಿ. ಅದಕ್ಕೋಸ್ಕರ ಇದೊಂದು ಬ್ರ್ಯಾಂಡ್ನ ನಾವು ಶುರು ಮಾಡಿದ್ದು. ಬೇಸಿಕಲಿ ಇದು ನಾವು ಫಸ್ಟ್ ಒಂದು 15 ಇಯರ್ಸ್ ಬರೀ ಜಾಬ್ ವರ್ಕ್ ಅಲ್ಲಿ ನಾವು ಆಕ್ಚುಲಿ ವರ್ಕ್ ಮಾಡಿದ್ದು. Then ನಾವು ಡಿಸೈಡ್ ಮಾಡಿದ್ವಿ ಈ ಕೆಲಸನ ನಾವು ಇವಾಗಲೇ ಹೇಗೆ ಮಾಡಬೇಕು, ಹೇಗೆಲ್ಲ ಇದರದ್ದು ಪ್ರಯೋಜನ ಇದೆ ಅಂತ ನಾವು ತಿಳ್ಕೊಂಡ್ಮೇಲೆ ಸೇಲ್ಸ್ಗೆ ಇಳ್ದಿರೋದು. ಸೊ ಈಗ ಪ್ರತಿ ಒಬ್ರಿಗೂ ಅದನ್ನ ತಲುಪಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇದು ಎಂಟರ್ಪ್ರೈಸ್ ಸ್ಟಾರ್ಟ್ ಮಾಡಿರೋದು.
ಸೊ ಎಲ್ಲ ಹೆಣ್ಮಕ್ಳಿಗೂ ಬಟ್ಟೆ ಅಂದರೆ ತುಂಬ ಇಷ್ಟ. ಸೊ ಎಂಬ್ರಾಯ್ಡ್ರಿ ಅಂದರೆ ಎಲ್ಲಾದರೂ ಹುಡ್ಕೊಂಡು ಹೋಗಿ ಬೇಕಾಗಿರೋ ಡಿಸೈನ್ಸ್ನ ಎಂಬ್ರಾಯ್ಡ್ರಿ ಮಾಡಿಸ್ಕೊಂಡು ಬರ್ತೀವಿ ನಾವು.
ಹೌದು, ವೆರಿ ಗುಡ್.
ಸೊ ಇಲ್ಲೇ ಮಿಷನ್ಸ್ ಇದೆ ಅಂತ ಅಂದಮೇಲೆ ನಾವು ನೋಡಲೇಬೇಕು ಅದನ್ನ, ಯಾವ್ಯಾವ ಥರ ಮಿಷನ್ಸ್ ಇದೆ, ಎಷ್ಟು ಡಿಸೈನ್ಸ್ ಇದೆ, ತೋರಿಸ್ಬೋದಾ?
ಹಾ, ಶೂರ್, ಬನ್ನಿ.
ಬನ್ನಿ. ಎಷ್ಟು ವೆರೈಟೀಸ್ ಆಫ್ ಮಿಷನ್ಸ್ ಇದೆ ಮ್ಯಾಮ್ ನಿಮ್ಮ ಹತ್ರ ಎಂಬ್ರಾಯ್ಡ್ರಿ?
ನಮ್ಮ ಹತ್ರ ಒಟ್ಟು 5 ಮಾಡೆಲ್ಸ್ ಇದೆ ನಿಮ್ಗೆ. ಸಿಂಗಲ್ ಹೆಡ್ ಮೆಷಿನರೀಸ್ ಮತ್ತು double head machineries. Single head machinery ನಿಮ್ಗೆ ಈ ತರ ಇರತ್ತೆ, ಬರೀ ಒಂದ್ ಹೆಡ್ ಬಟ್ 12 ನೀಡಲ್ಸ್ ಇರತ್ತೆ. Whereas double head machinery same ನಿಮ್ಗೆ ಇನ್ನೊಂದು ಹೆಡ್ ಬರುತ್ತೆ ಬಟ್ 24 ನೀಡಲ್ಸ್ ಇರತ್ತೆ. ಮತ್ತೆ ಬೇರೆ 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 ತರದ ಫ್ರೇಮ್ ಸೈಜಸ್ ಇರತ್ತೆ. ನಿಮ್ಗೆ ಬ್ಲೌಸಸ್ ಹಾಕೊಳ್ಳೋದಕ್ಕೆ ಒಂಥರ ಒಂದು ಸೈಜ್ ಆಫ್ ಫ್ರೇಮ್ ಇರತ್ತೆ. ವೆರಲ್ ಸ್ಯಾರಿ ಕುರ್ತಾ ಲೆಹೆಂಗಾಗೆ ಮತ್ತೆ ಬೇರೆ ಇದಕ್ಕಿಂತ ಬ್ರಾಡರ್ ಫ್ರೇಮ್ ಸೈಜ್ ಅಲ್ಲಿ ಇರತ್ತೆ. ಸೊ ಕಸ್ಟಮರಿಗೆ ಯಾವುದು ಅನುಗುಣ ಆಗತ್ತೆ ಆ ಮೆಷಿನ್ ನಾವು ಅವರಿಗೆ ಸಜೆಸ್ಟ್ ಮಾಡ್ತೀವಿ. ಸೊ ಅವರು ಯಾವ್ದು ರೀತಿ ಕೆಲಸ ಮಾಡಬೇಕು ಅಂತ ಇದ್ದಾರೆ. ಇವಾಗ ಫಾರ್ ಎಕ್ಸಾಂಪಲ್ ಟೇಲರ್ಸ್, ಇವಾಗಲೇ ಬೊಟಿಕ್ ಇಟ್ಕೊಂಡಿರೋರು, ಅವರಿಗೆ ಇದಕ್ಕಿಂತ ದೊಡ್ಡ ಫ್ರೇಮ್ ಸೈಜ್ ಅಲ್ಲಿ ಬೇಕಾಗತ್ತೆ. ಮತ್ತೆ ಇನ್ನೊಂದೇನಂದ್ರೆ ಅವ್ರಿಗಾಗ್ಲೇ ಕಸ್ಟಮರ್ಸ್ ರೆಡಿ ಇರ್ತಾರೆ ಇನ್ ಹ್ಯಾಂಡ್. ಹೊಸ ಕಸ್ಟಮರ್ಸ್ ಅಥವಾ ಹೊಸ ಮಾರ್ಕೆಟಿಂಗ್ ಮಾಡ್ಕೊಬೇಕಂತ ಅವ್ರಿಗೆ ಏನಿರೋದಿಲ್ಲ. ಅಂತವರಿಗೆ ಅವರ ಕೆಲಸಕ್ಕೆ ಎಷ್ಟು ಸೂಟಬಲ್ ಇದೆಯೋ ಆ ಮೆಷಿನ್ ನಾವು ಸಜೆಸ್ಟ್ ಮಾಡ್ತೀವಿ. ಇನ್ನು ಹೊಸದಾಗಿ ಬಿಸ್ನೆಸ್ ಶುರು ಮಾಡ್ಬೇಕು, ನಾನು ಒಂದೇನೋ ಮಾಡ್ಬೇಕು ಅನ್ನೋರಿಗೆ ಒಂದು ಹೊಸ ಪ್ರಯತ್ನಕ್ಕೆ ಅವರಿಗೆ ಬೇರೆ ಮೆಷಿನ್ ನಾವು ಸಜೆಸ್ಟ್ ಮಾಡ್ತೀವಿ. ಡಿಪೆಂಡ್ಸ್ ಅಪಾನ್ ಅವ್ರು ಯಾವ ರೀತಿ ನಮ್ಮ ಹತ್ರ ಅಪ್ರೋಚ್ ಬರ್ತಾರೋ ಆ ರೀತಿ ನಾವು ಅವರಿಗೆ ಸಜೆಷನ್ಸ್ ನ ಕೊಡ್ತೀವಿ.
ಈಗ ನಾನು embroidery machine ತಗೋಬೇಕು ಅಂತ ಅಂದ್ರೆ ಯಾವ ರೀತಿ ನಿಮ್ಮ ಹತ್ರ ಅಪ್ರೋಚ್ ಮಾಡಬೇಕಾಗುತ್ತೆ?
ಸಿ, ಬೇಸಿಕಲಿ ನಮ್ಮ ಹತ್ರ ಜಸ್ಟ್ ಅವ್ರು ಹೇಗಿದೆ ಎನ್ಕ್ವೈರಿಗೆ ಕೆಳಗಡೆ ಸ್ಕ್ರಾಲ್ ಆಗೋ ನಂಬರ್ಸಿಗೆ ನೀವು ವಾಟ್ಸ್ಆಪ್ ಅಥವಾ ಕಾಲ್ ಮಾಡ್ಬೋದು, ಅದರಿಂದ ಅಪ್ರೋಚ್ ಮಾಡ್ಬೋದು. ನೀವು ಕಾಲ್ ಮಾಡಿದ ನಂತರ ನಾವು ನಿಮ್ಮ ಕ್ಲಾರಿಟಿ ಅಂದ್ರೆ ಕಸ್ಟಮರ್ಸಿಗೆ ಏನ್ ಕ್ಲಾರಿಟಿ ಬೇಕಾಗಿದೆ ಅದನ್ನ ಫೋನ್ ಮುಖಾಂತರ ತಿಳಿಸ್ತೀವಿ. ಬಟ್ ಇದೆಲ್ಲದಕ್ಕಿಂತ ನಾವ್ ಹೇಳೋದಂದ್ರೆ ಫೋನಲ್ಲಿ ನಾವು ಕಾಲ್ಸ್ ಅಲ್ಲಿ just few information, just introduction information ಅಷ್ಟೇ ಕೊಡಕ್ಕಾಗತ್ತೆ. ಸೊ ನಾವು ಕಸ್ಟಮರ್ಸಿಗೆ ಏನ್ ಹೇಳ್ತೀವಿ ಅಂದ್ರೆ ಒಂದ್ಸತಿ ನಿಮ್ ಸೆಂಟರ್ಸ್ ನಮ್ಮಲ್ಲಿ ಮೈಸೂರಲ್ಲಿದೆ, ಬ್ಯಾಂಗ್ಳೂರಲ್ಲಿದೆ, ಬಿಟ್ರೆ ಕೊಯಂಬತ್ತೂರಲ್ಲಿದೆ. ಈ ಮೂರು ಸೆಂಟರ್ಸ್ ಅಲ್ಲಿ ಎಲ್ಲಿ ನಿಮ್ಗೆ ಅನುಕೂಲ ಆಗುತ್ತೋ ಅಲ್ಲಿ ಬಂದು ನೀವು ಭೇಟಿ ಮಾಡಿದ್ರೆ ನಿಮ್ಗೆ ಕಂಪ್ಲೀಟ್ ಮೆಷಿನರಿದು ಇನ್ಫಾರ್ಮೇಶನ್ ಸಿಗತ್ತೆ. ಮತ್ತೆ ನಿಮ್ಮ ಕ್ವೆಶನ್ಸ್ಗೆ ಕಂಪ್ಲೀಟ್ ಆಗಿ ಆನ್ಸರ್ಸ್ ಇಲ್ಲಿ ಪ್ರೊವೈಡ್ ಆಗತ್ತೆ ಅನ್ನೋದು ನನ್ನ ಅನಿಸಿಕೆ. ಇನ್ನು ನಿಮ್ಗೆ ಕಾಲ್ಸ್ ಮಾಡೋದಕ್ಕೆ ಆಗಲ್ಲ ಅಂತಂದ್ರೆ ಜಸ್ಟ್ ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಕಳ್ಸಿದ್ರು ನಿಮ್ಗೆ ಇನ್ಫಾರ್ಮೇಶನ್ ಅನ್ನ ನಾವು ನಿಮ್ಗೆ ವಾಟ್ಸ್ಆಪ್ ಮುಖಾಂತರನು ಕಳಿಸ್ಕೊಡ್ತೀವಿ. ಇಲ್ಲಾಂದ್ರೆ ವಾಯ್ಸ್ ನೋಟ್ ಮುಖಾಂತರನು ನಿಮ್ಗೆ ನಾವು ಅದನ್ನ ತಲುಪಿಸ್ತೀವಿ. So any kind of mode ಅವರು.
ಎಷ್ಟು ದಿನ ಬೇಕಾಗುತ್ತೆ ಪ್ರೋಸೆಸ್ ಇದನ್ನ ತಗೊಳ್ಳಿಕ್ಕೆ, ಪರ್ಚೇಸ್ ಮಾಡ್ಲಿಕ್ಕೆ?
ಸಿ ಮ್ಯಾಮ್, ಅವರು ಡೆಸಿಷನ್ ಅಲ್ಲಿ ಅವರು ಡಿಸೈಡ್ ಮಾಡಬೇಕು. ಸಿ, ನಾವು ನಿಮಗೆ within 1 week, 15 days, depends upon ನಿಮ್ಮ ರಿಕ್ವೈರ್ಮೆಂಟ್ ಬೇಸಿಸ್ ಮೇಲೆ ನಿಮಗೆ ಮೆಷಿನರಿನ ನಾವು ಪ್ರೊವೈಡ್ ಮಾಡ್ತೀವಿ. ದಿನಗಳು ಅವರು ಹೇಗೆ ಬುಕ್ ಮಾಡ್ಕೊಂತಾರೆ ಅಥವಾ ಯಾವಾಗ ಅವ್ರಿಗೆ ಡಿಮ್ಯಾಂಡ್ ಇದೆ. ಇವಾಗ ಫಾರ್ ಎಕ್ಸಾಂಪಲ್ ಕೆಲವರು ಆಷಾಢದಲ್ಲಿ ಬೇಡ ಅಂತಾರೆ, ಕೆಲವರು ಅಮಾವಾಸ್ಯೆಗೆ ಬೇಡ ಅಂತಾರೆ, ಈ ತರದ್ದು ಎಲ್ಲ ಇರತ್ತೆ. ಸೊ ಅವರಿಗೆ ಯಾವಾಗ ಅದರದ್ದು ನಾನು ಯಾವಾಗ ಅದನ್ನ ತಗೋಬೇಕಂತ ಅಂದ್ರೆ ಪ್ರಿಯೋರ್ ಆಗಿ ಬಂದು ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅದನ್ನ ಪ್ರೊವೈಡ್ ಮಾಡ್ಬೋದು.
ಡೆಲಿವರಿ ಎಲ್ಲಿಗೆಲ್ಲ ಕೊಡ್ತೀರಾ ನೀವು ಇದನ್ನ?
ಡೆಲಿವರಿ ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದ್ರೂ ಪ್ರೊವೈಡ್ ಮಾಡ್ತೀವಿ. ಫ್ರೀ ಆಫ್ ಕಾಸ್ಟ್ ಅಲ್ಲಿ ಇರುತ್ತೆ. training ಸಹ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಇರುತ್ತೆ ನಿಮಗೆ. training ಸೆಂಟರ್ಸ್ ಅಲ್ಲಿ ಬಂದು ತಗೊಂತೀವಿ ಅಂದ್ರೆ 1 ವೀಕ್ ಫ್ರೀ training ಇರುತ್ತೆ. ಇಲ್ಲ ನೀವು ಇಲ್ಲಿ ಇಷ್ಟು ದೂರ ಬಂದು ಟ್ರಾವೆಲ್ ಮಾಡಿ 1 ವೀಕ್ ನಾನು training ತಗೊಳಕ್ ಆಗಲ್ಲ ಅನ್ನೋರಿಗೆ ನಿಮ್ಮ ಪ್ಲೇಸಿಗೆ ಬಂದು ನಾವು training ಸಹ ಪ್ರೊವೈಡ್ ಮಾಡ್ತೀವಿ.
ಇವ್ರು ಇಲ್ಲಿ ನಿಮಗೆ training ನ ಕೂಡ ಕೊಡ್ತಾ ಇದ್ದಾರೆ. ಜೊತೆಗೆ ನೀವು ಮಿಷಿನ್ ತಗೊಂಡ್ ಆದ್ಮೇಲೆ ಏನೇ ಸಮಸ್ಯೆ ಬಂದ್ರು ನಿಮ್ ಜೊತೆಗೆ ನಿಲ್ತಾರೆ. ಜೊತೆಗೆ all over India free delivery ಇದೆ, ಎಲ್ಲಿಗಾದ್ರೂ ಸರಿ.
ಮತ್ತೆ ಸರ್ವಿಸ್ ಅಂತ ಬಂದಿದ ತಕ್ಷಣ ಕೆಲವರಿಗೆ ಲೈಕ್ ಎಷ್ಟು ಮಟ್ಟಕ್ಕೆ ಇವರು ಸರ್ವಿಸ್ ಪ್ರೊವೈಡ್ ಮಾಡ್ತಾರೆ ಅನ್ನೋ ಒಂದು ಬಿಗ್ಗೆಸ್ಟ್ ಕ್ವೆಶನ್ಸ್ ಎಲ್ಲ ಕಸ್ಟಮರ್ಸಿಗೂ ಇರುತ್ತೆ. ಆಬ್ವಿಯಸ್ಲಿ ನಾವು ಆ ಜಾಗದಲ್ಲಿ ನಿಂತ್ಕೊಂಡ್ರು ನಾವೊಂದು ಪ್ರಾಡಕ್ಟ್ ತಗೊಂಡಾಗ ಅದರದ್ದು ಸರ್ವೀಸೇ ಮೇನ್ ಕ್ರೈಟೀರಿಯಾ ಆಗತ್ತೆ. ಯಾಕಂದ್ರೆ ಇಷ್ಟು ದೊಡ್ಡ ಮೆಷಿನ್ಗೆ ಅವರು ಬಂಡವಾಳ ಹಾಕಿರ್ತಾರೆ, ಮತ್ತೆ ಅವ್ರು ಎಲ್ಲೋ ಇರ್ತಾರೆ, ಮತ್ತೆ ಇದೇನ್ ಸ್ಮಾಲ್ ಯೂನಿಟ್ ಅಲ್ಲ, ನಾವು ಎಲ್ಲಿಂದ ಬೇಕಾದ್ರೂ ಎಲ್ಲಿಗೆ ಸಾಗಿಸ್ಬೋದು ಇಮಿಡಿಯೇಟ್ ಆಗಿ ಅನ್ನೋ ತರ. ಸೊ ನಾವು ಅವ್ರ ಡೋರ್ ಸ್ಟೆಪ್ಪೇ ಸರ್ವಿಸ್ ಕೊಡ್ತೀವಿ. ಸರ್ವಿಸ್ ಅಪ್ರೋಚ್ ಹೇಗಿರುತ್ತೆ ಫಸ್ಟ್ ಅಂದ್ರೆ, ಫಸ್ಟ್ ನಾವು ನಿಮ್ಗೆ ವಿಡಿಯೋ ಕಾಲ್ ಮುಖಾಂತರ ಅದನ್ನ ಸಾರ್ಟ್ ಮಾಡಕ್ಕಾಗತ್ತಾ, ಅದನ್ನ ರಿಸಾಲ್ವ್ ಮಾಡಕ್ಕಾಗತ್ತಾ ಅಂತ ಫಸ್ಟ್ ನಮ್ಮ ಟೆಕ್ನಿಷಿಯನ್ಸು ಅಥವಾ ನಮ್ಮ ಟೀಮು ರೆಫರ್ ಮಾಡ್ತಾರೆ. ಅದ್ರಲ್ಲಿ ಯಾರಿಗೆ ಸಾಲ್ವ್ ಮಾಡಕ್ಕಾಗಲ್ಲ ನಿಮ್ಗೆ ಡೋರ್ ಸ್ಟೆಪ್ಪಿಗೆ ಬಂದು ನಾವು ಸರ್ವಿಸ್ನ ಪ್ರೊವೈಡ್ ಮಾಡ್ತೀವಿ. ಇಲ್ಲಿ ಹೇಳೋ ಹಾಗೆ ನಾವು ನಿಮ್ಗೆ 1 year free service provide ಮಾಡ್ತೀವಿ ವಿತ್ ವಾರಂಟಿ, ಗ್ಯಾರಂಟಿ ಎಲ್ಲ. ಸೊ ಸರ್ವಿಸ್ ಬಗ್ಗೆ ಎರಡನೇ ಆಲೋಚನೆನ ದಯವಿಟ್ಟು ಇಟ್ಕೋಬೇಡಿ.
ನೀವು ಹೋಮ್ ಮೇಕರ್ ಆಗಿದ್ರೆ, ಮನೇಲಿ ಕೂತು ಬೋರ್ ಆಗ್ತಿದ್ರೆ, ಏನಾದ್ರೂ ಸೈಡ್ ಬಿಸ್ನೆಸ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ರೆ R3Vಗೆ ನೀವು ವಿಸಿಟ್ ಮಾಡಲೇಬೇಕು. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಇವರ ಆಫೀಸ್ಗೆ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ.